ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Aadhya Sonu Vlogs. So ಇವತ್ತಿನ ವಿಡಿಯೋದಲ್ಲಿ ಕಡಲೆ ಹಿಟ್ಟಿಂದ ಒಂದು ಸುಂದರವಾದ ಫೇಸ್ ಪ್ಯಾಕನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಫೇಸ್ ಪ್ಯಾಕ್ ಬಳಸೋದ್ರಿಂದ ನಮ್ಮ ಮುಖದಲ್ಲಿರುವಂಥ ಡಲ್ನೆಸ್ ಆಗಿರ್ಬೋದು, ಕಲೆಗಳಾಗಿರ್ಬೋದು, ಈ ಬಂಗು ಅಂದರೆ ಪಿಗ್ಮೆಂಟೇಷನ್ ಅಂತ ಏನು ಹೇಳ್ತಾರೆ ಅದೂ ಸಹ ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ನಾವು ಒಂದು ಕಲೆರಹಿತ ಆರೋಗ್ಯಕರ ಚರ್ಮವನ್ನು ನಮ್ದಾಗಿಸ್ಕೊಳ್ಬೇಕು ಅಂದರೆ ಫ್ರೆಂಡ್ಸ್, ಇದನ್ನು ನೀವು ಯಾವಾಗ್ಲೂ ಅಂದರೆ ವೀಕ್ಲಿ ಒನ್ಸ್ ಆದರೂ ನೀವು ನಿಯಮಿತವಾಗಿ ಬಳಸೋದ್ರಿಂದ ಮಾತ್ರ ಇದು ಮ್ಯಾಕ್ಸಿಮಮ್ ಬೆನಿಫಿಟ್ನ ನೀವು ಪಡ್ಕೋಬೋದು. ಇದು 100% ನ್ಯಾಚುರಲ್ ಫೇಸ್ ಪ್ಯಾಕ್ ಆಗಿರುತ್ತೆ. ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇದರಲ್ಲಿ ಕ್ಲೆನ್ಸಿಂಗ್ ಪ್ರಾಪರ್ಟಿ ಇರುತ್ತೆ ಮತ್ತು ಇದು ನಮ್ಮ ಮುಖದಲ್ಲಿರೋಂಥ ಟ್ಯಾನಿಂಗ್ ಏನಿರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ನಂತರ ಅರಿಶಿನ ಹಾಕ್ತಾ ಇದ್ದೆ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದೊಂದು ವೈಲ್ಡ್ ಟರ್ಮರಿಕ್ಕು, ಅಂದರೆ ಗಂಗೆ ಅಂಗಡಿಲೆಲ್ಲ ನಿಮ್ಗೆ ಸಿಗುತ್ತೆ. ಸೊ ಇದು ಯೂಸ್ ಮಾಡೋದ್ರಿಂದ ನಮ್ಮ ಚರ್ಮದಲ್ಲಿ ನ್ಯಾಚುರಲ್ ಗ್ಲೋನ ತಗೊಳುತ್ತೆ. ನಾವು ಮಾಮೂಲಿ ಅರಿಶಿನ ಬಳಸೋದ್ರಿಂದ ಹಳದಿ ಕಲೆ ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ನಾನು ವೈಲ್ಡ್ ಟರ್ಮರಿಕ್ನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಅದಾದಮೇಲೆ 2 ಟೇಬಲ್ ಸ್ಪೂನಷ್ಟು ಕರ್ಡನ್ನು ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ನಂದಿನಿ ಕರ್ಡ್. ನಿಮ್ಮ ಮನೇಲಿ ಯಾವ ಕರ್ಡ್ ಇದೆ ನೀವು ಅದನ್ನೇ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಕರ್ಡ್ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಸೊ ಇದರಲ್ಲಿ ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ, ಅಂದರೆ ಕಲೆನ ಕಡಿಮೆ ಮಾಡುತ್ತೆ, ಲೈಟಾಗಿ ಮಾಡ್ಕೊಂಡು ಬರುತ್ತೆ ಸ್ಕಿನ್ನ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈ ಫೇಸ್ ಪ್ಯಾಕ್ನ. ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಮಿಶ್ರಣ ಏನು ಯೂಸ್ ಮಾಡಿದ್ವಿ ಅದನ್ನೆಲ್ಲ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ನಿಮಗೆ ಬೇಕಾದರೆ ಇದಕ್ಕೆ ಲೆಮನ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಒಂದು 3 to 4 drops.
ಈಗ ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೀವಲ್ವ, ಸೊ ಇದನ್ನು ಅಪ್ಲೈ ಮಾಡಬೇಕು. ಯಾವುದೇ ಫೇಸ್ ಪ್ಯಾಕ್ ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಚೆನ್ನಾಗಿ ಫೇಸ್ ವಾಶ್ ಆಗಿರಬೇಕು. ಸೊ ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಫೇಸ್ ಪ್ಯಾಕ್ನ ಮುಖಕ್ಕೆ ಅಪ್ಲೈ ಮಾಡೋಣ. ನನ್ನ ಕೈಯಲ್ಲೇ ಅಪ್ಲೈ ಮಾಡ್ತೀನಿ. ಈ ರೀತಿಯಾಗಿ ನೆಕ್ಕು, ಕಿವಿಗೆ, ಸೊ ಎಲ್ಲ ಕಡೆನೂ ಅಪ್ಲೈ ಮಾಡಬೇಕಾಗುತ್ತೆ. ನನಗೆ ಇದು ಅಂದರೆ ಇವಳು ಡಿಲ್ವರಿ ಆಗಬೇಕಾದ್ರೆ, ಸೊ ಅಂದರೆ ಬಾಣಂತನ ಆಯ್ತಲ್ಲ, ಡಿಲ್ವರಿ ಆದಮೇಲೆ ಪಿಗ್ಮೆಂಟೇಷನ್ ತುಂಬ ಇತ್ತು, ಬಂಗು ಅಂತ ಏನು ಕರೀತಾರೆ ಅದು ತುಂಬ ಇತ್ತು. ಸೊ ಇದನ್ನು ಹಚ್ತಾ ಬಂದೆ ನಾನು. 3 ಮಂತ್ಸಲ್ಲಿ ನನಗೆ ಇದು ಹಚ್ಚಿದ ಕೂಡಲೇ ನಾನು ಯಾವುದೇ ಟ್ರೀಟ್ಮೆಂಟ್ ಆಗಲಿ ಏನೂ ತೊಗೊಂಡಿಲ್ಲ. ಸೊ ಈ ಫೇಸ್ ಪ್ಯಾಕ್ನ ನಾನು ರೆಗ್ಯುಲರಾಗಿ ಹಚ್ತಿದ್ದೆ, ಅಂದರೆ ವೀಕ್ಲಿ ಒನ್ಸು. ಅದರಿಂದನೇ ನನಗೆ ಪಿಗ್ಮೆಂಟೇಷನ್ ಕೂಡ ಕಡಿಮೆ ಆಯಿತು. ನಾನು ಇದು ಈ ವಿಡಿಯೋದಲ್ಲಿ ನಾನು ಅಪ್ಲೈ ಮಾಡ್ತೀನಿ ಫೋಟೋಸು. ಬಿಫೋರ್ ಪಿಗ್ಮೆಂಟೇಷನ್ ಹೇಗಿತ್ತು ಮತ್ತು ಇದು ಹಚ್ಚಿದ ನಂತರ ಹೇಗಾಯಿತು ಸ್ಕಿನ್ನು ಅಂತ. ಕ್ಲಿಪ್ಪಿಂಗ್ ಕೂಡ ನಾನು ಅಪ್ಲೈ ಮಾಡ್ತೀನಿ, ನೋಡ್ಬೋದು ಫೋಟೋಸು.
ಈ ರೀತಿಯಾಗಿ ಎಲ್ಲ ಕಡೆ ನೆಕ್ಕಿಗೂ ಸಹ ತಿಕ್ಕಾಗಿ. ಇದಕ್ಕೆ ಬೇಕಾದರೆ ನೀವು ಲೆಮನ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ನಾನೇನು ಲೆಮನ್ ಆ್ಯಡ್ ಮಾಡಿಲ್ಲ, because ನನಗೆ ಡ್ರೈ ಸ್ಕಿನ್ ಆಗಿರೋದ್ರಿಂದ ಮೊಸರು ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಮೊಸರೇ, ನೀವು ಬೇಕಾದರೆ ಲೆಮನ್ನು ಆ್ಯಡ್ ಮಾಡ್ಕೊಳ್ಬೋದು, ಒಂದೆರಡು ಹನಿ. ತುಂಬ ಚೆನ್ನಾಗಿದೆ ರಿಸಲ್ಟ್. ನಾನು ಯೂಸ್ ಮಾಡಿ ನನಗೆ ರಿಸಲ್ಟ್ ಗೊತ್ತಾದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ಅದಕ್ಕೆ ಪಿಗ್ಮೆಂಟೇಷನ್ ಇರೋರು ಇದನ್ನು ಅಪ್ಲೈ ಮಾಡಿ, ಸನ್ ಟ್ಯಾನು, ಪಿಗ್ಮೆಂಟೇಷನ್ ಎಲ್ಲನೂ ಕಡಿಮೆ ಆಗುತ್ತೆ. ಯಾಕಂದರೆ ಇದು ಯಾವುದೇ ಕೆಮಿಕಲ್ ಇಲ್ಲ, ಮನೆಯಲ್ಲಿ ಸಿಗೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಾವು ಅಪ್ಲೈ ಮಾಡೋದಲ್ವಾ. ಸೊ ಭಯ ಪಡೋ ಅಂಥ ನೆಸೆಸಿಟಿ ಕೂಡ ಇರೋದಿಲ್ಲ. ಈ ಥರ ನೆಕ್ಕು ಕೂಡ ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಸೊ ಹಾಗಾಗಿ ನೆಕ್ಕಿಗೂ ಕೂಡ ನೀವು ಯಾವುದೇ ಫೇಸ್ ಪ್ಯಾಕ್ ನಿಮ್ಮ ಮುಖಕ್ಕೆ ಏನು ಹಚ್ಕೊತೀರಲ್ವ, ಅದನ್ನು ನೀವು ನೆಕ್ಕಿಗೂ ಕೂಡ ಅಪ್ಲೈ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಯಾವುದಾದ್ರೂ ಓಲ್ಡ್ ಬಟ್ಟೆ ಅಪ್ಲೈ ಮಾಡಬೇಕಾದ್ರೆ ನೀವು ಹಾಕ್ಕೊಳ್ಬೇಕಿಲ್ಲ, ಎಲ್ಲ ಗಲೀಜಾಗ್ಬಿಡುತ್ತೆ ಬಟ್ಟೆ ಎಲ್ಲ. ಸೊ ಇದು ಅಪ್ಲೈ ಮಾಡಿ ಒಂದು 30 ಮಿನಿಟ್ಸ್ ಚೆನ್ನಾಗಿ ಡ್ರೈ ಆಗಬೇಕು. ಒಂದು 30 ಮಿನಿಟ್ಸ್ ಬಿಟ್ಟಾದಮೇಲೆ ಸೊ ಪ್ಲೈನ್ ವಾಟರಲ್ಲಿ ವಾಶ್ ಮಾಡಬೇಕಾಗತ್ತೆ. ಸೊ ಒಂದು 30 ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಏನು ಡಿಫ್ರೆನ್ಸ್ ಅಂತ. ಸೊ ವಿಡಿಯೋ ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡ್ತೀರಾ ಅಂತ ಭಾವಿಸ್ತೀನಿ. Stay tune.
ಸುಕ್ಕಾಗ್ತಾ ಇದೆ, ನೋಡ್ತಿರ್ಬೋದು ನೀವು. ನಾನು ಹಚ್ಚಿ ಆಲ್ಮೋಸ್ಟ್ 20 ಮಿನಿಟ್ಸ್ ಆಯಿತು. ಸೊ ಇನ್ನು ಸ್ವಲ್ಪ ವೆಟ್ಟಿದೆ, ಸೊ ಅದು ಇನ್ನೊಂದು 5 ನಿಮಿಷ ಬಿಟ್ಟರೆ ಫುಲ್ಲು ಡ್ರೈ ಆಗುತ್ತೆ. ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದು ನಿಮ್ಗೆ ತೋರಿಸ್ತೀನಿ. ಸೊ ಬಿಫೋರ್ ಹೇಗಿತ್ತು, ಆಮೇಲೆ ಯಾವ ಥರ ಶೈನಿಂಗು ಗ್ಲೋ ಬಂತು ಅಂತ. Okay, stay tune. ನೋಡಿ ಫ್ರೆಂಡ್ಸ್, ಆಫ್ಟರ್ 30 ಮಿನಿಟ್ಸ್ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಎಷ್ಟು ಗ್ಲೋ ಕಾಣ್ತಿದೆ ನೋಡಿ, ಶೈನಿಂಗ್ ಹೊಡಿತಾ ಇದೆ ಕೆನ್ನೆ ಎಲ್ಲ. ಸೊ ಪಿಗ್ಮೆಂಟೇಷನ್ ಈಗಿಲ್ಲ, ನಾನು ಓಲ್ಡ್ ಇದು ಯೂಸ್ ಮಾಡೋಕ್ಕಿಂತ ಮುಂಚೆ ನಾನು ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Love you all, take care, bye.